ನಾಯಕನಹಟ್ಟಿ ಸಮೀಪದ ತಳಕು ಗ್ರಾಮದ ರೈಲ್ವೆ ಸ್ಟೇಷನ್ ಹತ್ತಿರ ಗುರುವಾರ ದಿಢೀರ್ನೆ ಕೆಎಸ್ಆರ್ಟಿಸಿ ಬಸ್ ಇಂಜಿನ್ ಹೀಟಾಗಿ ಬಸ್ನಲ್ಲಿ ಹೊಗೆ ಬಂದಿದ್ದು, ಪ್ರಯಾಣಿಕರು ಭಯದಿಂದ ಡೋರ್ ನಲ್ಲಿ ಇಳಿದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಚಿಕ್ಕಳ್ಳಿ, ಬೇಡರೆಡ್ಡಿಹಳ್ಳಿ, ಬಂಜೆಗೆರೆ, ಆಜನಹಳ್ಳಿ, ಚನಗನಹಳ್ಳಿ ವಲಸೆಯಿಂದ ತಳಕು ಮಾರ್ಗವಾಗಿ ಹೋಗುವ ಕೆಎಸ್ಆರ್ಟಿಸಿ ಬಸ್ ಚಾಲಕ ತಕ್ಷಣ ಎಚ್ಚೆತ್ತುಕೊಂಡ ಒಂದು ಅರವತ್ತು ಜನರ ಪ್ರಾಣವನ್ನ ಕೆಳಗೆ ಇಳಿಸಿ ಅಪಾಯದಿಂದ ಪಾರ ಮಾಡಿದ್ದಾರೆ. ಅದೃಷ್ಟವಶಾತ್ ಯಾರಿಗೂ ಪ್ರಾಣಹಾನಿಯಾಗಿಲ್ಲ. ಅವರ ಗ್ರಾಮಕ್ಕೆ ನಡೆದುಕೊಂಡು ತೆರಳಿದ್ರು. ಬಸ್ ಇಂಜಿನ್ ಹೀಟ್ ಆಗಿದ್ದು ಕಾಣಿಸಿಕೊಂಡಿದೆ. ಪ್ರಯಾಣಿಕರನ್ನ ತಕ್ಷಣ ಕೆಳಗೆ ಇಳಿಸಿ ಮಾನವೀಯತೆ ಮೆರೆದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಳಕು ಹೋಬಳಿ ಅಧ್ಯಕ್ಷರಾದ ಶಿವಕುಮಾರ್ ಮಾತನಾಡಿ, ಕೆಎಸ್ಆರ್ಟಿಸಿ ಬಸ್ ಸಂಪೂರ್ಣ ಹಳೆಯದಾಗಿದ್ದು ಬಸ್ ಡಿಪೋ ಹೊಸ ಬಸ್ ಬಿಡದೆ ಬಿಡದೆ ಪ್ರಯಾಣಿಕರಿಗೆ ಮತ್ತು ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆಯಾಗುತ್ತಿದ್ದು, ಮಕ್ಕಳಿಗೆ ಪ್ರಯಾಣಿಕರಿಗೆ ಏನಾದರೂ ತೊಂದರೆ ಆದರೆ ಯಾರು ಜವಾಬ್ದಾರಿ ಎಂದು ಕೆಂಡಾಮಂಡಲರಾದರು. ತಳಕು ಹೋಬಳಿಯ ಮಾರ್ಗವಾಗಿ ಚಲಿಸುತ್ತಿರುವ ಕೆಎಸ್ಆರ್ಟಿಸಿ ಬಸ್ ಡಿಪೋಗೆ ಪ್ರಯಾಣಿಸಲು ಪ್ರಯಾಣಿಕರು, ಶಾಲೆ ವಿದ್ಯಾರ್ಥಿಗಳು, ತಳಕು ಹೋಬಳಿಯ ಸುತ್ತಮುತ್ತ ಗ್ರಾಮಗಳ ಜನರು ಶಾಪ ಹಾಕಿದರು. Harish, N K S T V four news, ನಾಯಕನಹಟ್ಟಿ.